ನಮ್ಮ ಆರಾಧ್ಯ ದೈವ ಅವರು ಪ್ರೊಫೆಸರ್ ಸುಂದರ, ನಂತರ ಪಾಡಿಗಾರ ನನಗೆ, ನಂತರ
ಎಸ್, ಅಲ್ಲ, ಮುಂದಿನ ಜನ್ರೇಷನ್, ಮುಂದಿನ ಇತಿಹಾಸಕಾರರಿಗೆ, ಸಂಶೋಧಕರಿಗೆ ಅಂಥ ಅನರ್ಘ್ಯ ರತ್ನಗಳು ಸಿಗ್ತವೋ ಇಲ್ಲೋ ಗೊತ್ತಿಲ್ಲ.
ರಘುನಾಥ್ ಭಟ್ ಅವರು. ಅದು
ಬಟ್ ಅವನ್ನೆಲ್ಲ ನೋಡಿದ
ಖಂಡಿತ ಖಂಡಿತ ನಾವು ಕಲ್ತವ್ರದ್ದು ನಾವು ಪುಣ್ಯವಂತರು ನಾವು
ದೊಡ್ಡ ಪುಣ್ಯವಂತರು, ಅದ್ರಾಗೇನು ಅನುಮಾನನೇ ಇಲ್ಲ.
ಖಂಡಿತ.
ಇದನ್ನು ಶಿಲಾಕಾಂತ್ ಸರ್ ನನಗೆ ಭಾಳ ಸಲ ಹೇಳ್ತಿದ್ರು ಭೇಟಿಯಾದಾಗೆಲ್ಲ.
ನಿಜವಾಗ್ಲೂ ನನಗೆ ನೆಕ್ಸ್ಟ್ ನನಗೆ ಇಲ್ಲಿ ಸಿಕ್ಕಂಥ ಒಂದು ಕೊಡುಗೆ ಅಂತಂದ್ರೆ ಶ್ರೀಕಾಂತ್ ಪತ್ ಅವರು, ಬಾದಾಮಿ ಒಳಗಡೆ.
ಎಸ್, ದೊಡ್ಡ ಅನರ್ಘ್ಯ ರತ್ನ.
ಅವ್ರನ್ನ ನೆನೆಸ್ಕೊಲಿಲ್ಲ ಅಂದ್ರೆ ನನ್ನ ಪರಿಪೂರ್ಣ ಇಲ್ಲ.
ಖಂಡಿತ ಖಂಡಿತ. ಅಪ್ಪಿ ಮುಂದೆ ಹೋಗ್ತೀರ ನೋಡಿ ಸರ್ ಜೋಡಿ.
ಬರ್ರಿ, ನೀವು ಬರ್ರಿ ಬರ್ರಿ. ಇಲ್ಲ, ಒಂದು ನಿಮಿಷ ಬರ್ರಿ. ಈ ಸ್ಟೆಪ್ ಮುಖಾಂತರ ಹೋಗೋಣ ಕೆಳಗಡೆ ತೋರಿಸ್ತೀನಿ ನಿಮ್ಗೆ.
ಹ್ಞೂ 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 ಸೊ ಇದು ಮೂಲ ಸ್ಟೆಪ್ಗಳು ಅಂದಂಗೆ ಆಯ್ತು ಇದು.
ಇವು ಮೂಲ ಸ್ಟೆಪ್ಗಳು.
ಓಕೆ, ಅಂದರೆ ನ್ಯಾಚುರಲ್ ಬಂಡೆಯನ್ನು ಕಡಿದು ಸ್ಟೆಪ್ಗಳನ್ನು ಮಾಡ್ಕೊಂಡಿದ್ದಾರೆ.
ಇಲ್ಲಿವರೆಗೂ ಇಲ್ಲಿ ಎಸ್, ಇಲ್ಲಿವರೆಗೂ ನಮ್ಗೆ ಈ ಬಂಡೆಯಲ್ಲಿ ಇರ್ತಕ್ಕಂಥ ಸ್ಟೆಪ್ಗಳು ಕ್ಲಿಯರ್ ಆಗ್ತಾವೆ.
ಹ್ಞೂ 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 ಹ್ಞೂ
ತದನಂತರ ಕೆಳಗಡೆ ಹೋದಾಗ ಕೆಲವು ಸ್ಟ್ರಕ್ಚರಲ್ ಸ್ಟೆಪ್ಸ್ ಅಂತ ಏನು ಹೇಳ್ತೀವಿ ಅದು ಸಿಗುತ್ತೆ. ಅವನ್ನ ತೋರಿಸ್ತೀನಿ ನಿಮಗೆ. ಈ
ಸಂಗಮೇಶ್ ಹಂಗೆ ಒಂದು ಫೋಟೋಸ್ ಮಾಡ.
ಎಸ್
ಸರ್ ಸರ್
ಓಕೆ, ನೀವು ಹುಷಾರು ಬರ್ರಿ.
ಏನು
ಇಲ್ಲೂ ಕರೆಕ್ಟ್ ಇತ್ತಿದೆ.
ಬೇಡ, ನಾವು ಕೂತ ಹೇಳ್ತೀನಿ
ಇಲ್ಲಿ ಬರಲಿಕ್ಕೆ ಕಾರಣ ಪುರೋಹಿತವ್ರೆ ಕುಲ್ ಇರ್ತಿದ್ದಿಲ್ಲ, ಹೀಗಾಗಿ ಇಲ್ಲೂ ಬಳಸಿ ಹತ್ತಿದ್ರು.
ಸರ್. ಹಾಂ ಹಾಂ ಹಾಂ
ಅವಾಗೇನು ಹೋದ್ವಲ್ಲ ಅಲ್ಲೂ ಬಳಸಿ ಹತ್ತಿದ್ರು ಅನ್ನೋದಕ್ಕೆ ಇವೆಲ್ಲ ಕುರುಹುಗಳು.
ಹಾಂ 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 ಓಕೆ ಓಕೆ ಓಕೆ
ನಾನು ಎಲ್ಲ ಅಡ್ಡಾಡಿದ್ರು ಒಂದು ಮಾಹಿತಿ ಇದೆ.
ಮಾಹಿತಿ ಇದೆ. ಸೊ ನಿಮ್ಮ ಉತ್ಖನನ ಸ್ಟಾರ್ಟ್ ಆಗೋದು ಇದೇ ಈ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಹೌದು, ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಕೆಳಗಡೆಯಿಂದ.
ಓಕೆ ಓಕೆ ಓಕೆ
ಇದರೊಳಗಡೆನೆ ಮೆಟ್ಲಿದ್ದು ಇನ್ನೂ ಹುದುಗಿದೆ, ಇನ್ನೂ ತೆಗಿತಾ ಇದ್ದೀವಿ, ಇನ್ನೂ ಸಂಶೋಧನೆ.
ಇನ್ನು ಎಷ್ಟು ಡೀಪ್ ಹೋಗುತ್ತೆ ಇದು?
ಹೇಳಿದ್ನಲ್ಲ, ನೋನ್ ಟು ಅನ್ನೋನ್, ಎಲ್ಲಿವರೆಗೂ ಕಾಣೋದಿಲ್ಲ ಅಲ್ಲಿವರೆಗೂ ಹುಡ್ಕೊಂತ ಹೋಗೋದು.
ಅನ್ನೋನ್. Okay okay okay
ಇಲ್ಲಿಗೆ ಮುಗೀತಂತ ಅನ್ನೋದಿಲ್ಲ.
okay.
Usual ಆಗಿ Excavation ಒಳಗಡೆ ಅಪ್ ಟು ನ್ಯಾಚುರಲ್ ಬೆಡ್ ಅಂತ ಏನು ಹೇಳ್ತೀವಿ, Excavation ಮಾಡ್ತೀವಿ.
ಹ್ಞೂ, ಅದು ಹತ್ತು ತನೂ ರೀಚ್ ಆಗುತ್ತಾನ. ಓಕೆ.
ಬೆಡ್ ರಾಕು ಅಥವಾ ಸ್ಯಾಂಡ್ ಅಂತ ಸಿಗುತ್ತೆ, ಅಲ್ಲಿವರೆಗೂ ಕೂಡ ಮಾಡ್ತೀವಿ. ಬಟ್ ಇಲ್ಲೇ ಬೇರೆ.
ನೀವು Excavation ಮಾಡ್ತಿದ್ದಂಗೆ ಅದು ಗೊತ್ತಾಗುತ್ತೆ ನ್ಯಾಚುರಲ್ ಮಣ್ಣು.
ಖಂಡಿತ ಎಸ್.
ಸೊ ಪುರೋಹಿತವ್ರೆ, ಇಲ್ಲಿ ನೋಡಿ, ನನ್ನ ಎಡಭಾಗಕ್ಕೆ ಸಿಕ್ಕಂಥ ಇವು ಫ್ಲೈಟ್ ಅಪ್ ಸ್ಟೆಪ್ಸ್. ಇಲ್ಲಿ ನೋಡ್ತಿರಲ್ಲ, ಬಿಡಿಗಲ್ಲಿನಿಂದ ಮಾಡಿರ್ತಕ್ಕಂಥ. ಮಾತಾಡ್ರಿ ನೀವು.
ಇದು ಸ್ಟೆಪ್ಪೇನೆ?
ಇವು ಸ್ಟೆಪ್ ಇದು.
ಓಕೆ.
ಇಲ್ಲಿ ನೋಡ್ರಿ, ನಾ ಹೇಳೋದಿಲ್ಲ, ನೀವು you have to ಅಲ್ಲಿಂದ ನೋಡ್ಕೊಡ್ರಿ.
ಹ್ಞೂ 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 ಓಕೆ ಓಕೆ.
ಇಲ್ಲಿಂದ ಹೇಳ್ತೀನಿ ನಾನು, ಇವ ಸ್ಟೆಪ್ಗಳನ್ನು ಬಳಸ್ಕೊಂಡು ಇಲ್ಲಿ ನೋಡ್ರಿ. ಸೊ ಅದರ ಮಧ್ಯದೊಳಗಡೆ ಈ ರೀತಿಯಾದಂಥ ಕೆಲವೊಂದು ಪಾಟ್ಗಳು ಸಿಗ್ತಾವೆ, ಸೆಕೆಂಡ್ರಿ ಬರಿಯಲ್ಲೋ ಅಥವಾ ಪಾಟು. ಇನ್ನು ಇದನ್ನು ಸಂಶೋಧನೆ ಮಾಡ್ತಾ ಇದ್ದೀವಿ.
ಆಗಲೇ ನೋಡಿದ ಬೇರೆ ಪಾಠ, ಇದೊಂದು ಪಾಠ.
ಇದು ಒಂದು ಪಾಟ್ ಬೇರೆ.
ಓಕೆ.
ಸೊ ಇದನ್ನು 4 ಭಾಗ ಮಾಡ್ತೀವಿ, ಡಿವೈಡ್ ಮಾಡಿ. ಒಂದು ಭಾಗನ Excavation ಮಾಡಿದ್ದೀವಿ. ಅದರೊಳಗಡೆ ಏನು ಹೆಂಗೆ ತುಂಬಿದ್ವು ಏನು ಅನ್ನೋದನ್ನು ಕ್ಲೂ ಸಿಗುತ್ತೆ. ಈ ಕಡೆ ಬರಪ್ಪ ನೀ. ಹಾಂ, ಒಂದು ಭಾಗ ಮಾತ್ರ ಓಪನ್ ಮಾಡೀವಿ. ಸೊ ಹೀಗಾಗಿ it's an control digging ಅಂತ ಹೇಳ್ತೀನಿ. ಡಗ್ನೋ ಇದನ್ನು ಡಿಗ್ ಮಾಡ್ತೀವಿ, ಎಕ್ಸ್ಕವೇಟ್ ಮಾಡ್ತೀವಿ.
ಸೊ ಇದ್ದ ಜಾಗದಲ್ಲೇ ಇದ್ದಂಥ ಪಾಟ್ ಅದು.
ಹೌದು, ನೋಡ್ರಲ್ಲ, ಎಲ್ಲಿಂದ ಹೊರಗಡೆ ತಂದು ಹಾಕಿವೇನೋ ನೀವು. ಸೊ ಅದ್ರ ಜೊತೆಗೆ ಇನ್ನೂ ಒಂದು ವಿಚಿತ್ರ ಅಂದರೆ ಈ ಕಡೆ ಬನ್ನಿ ನನ್ನ ಹತ್ರ. ಸೊ ಇದಕ್ಕಾಗಿನ ಒಂದು ಹುಂಡಿಯನ್ನು ತೋಡಿದ್ದಾರೆ.
ಹ್ಞೂ ಹ್ಞೂ
ಹುಂಡಿಯನ್ನು ತೋಡಿ ಮಧ್ಯಭಾಗದೊಳಗೆ ಇಟ್ಟಿದ್ದಾರೆ ಅನ್ನೋ ಕ್ಲೂ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀವು ಕ್ಯಾಮ್ರಾ ಈ ಕಡೆ ತಂದು ಇದನ್ನು ಫೋಕಸ್ ಮಾಡಿದರೆ you will get the things.
So ನೀವು ಹೇಳೋದು ಈ ಕಡೆ ಒಂದು ತೆಗ್ಗಿದೆ, ಇದು ಅದ್ರಾಗೆ ಸಪ್ರೇಟಾಗಿ ಇಟ್ಟಿದ್ದಾರೆ.
Yes, ತೆಗ್ಗು ತೋಡಿ ನೋಡ್ರಿ ಅಲ್ಲಿ ಅಲ್ಲ ಹೆಂಗೆ ಇಟ್ಟಿದ್ದಾರೆ ಅಲ್ಲಿ.
ಹ್ಞೂ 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 ಓಕೆ Okay okay. This
ಹಾಂ,
ತೆಗ್ಗು ತೋಡಿ ಅದ್ರ ಮಧ್ಯದಲ್ಲೇ ಇಟ್ಟಿದ್ದಾರೆ ಅಂತ.
ಎಕ್ಸಾಕ್ಟ್ಲಿ.
ಏನಿರ್ಬೋದು ನಿಮ್ಮ ಅನುಭವದ ಪ್ರಕಾರ ಗೊತ್ತಾಗ?
ಇನ್ನೂ ಅದನ್ನು ಅರ್ಧ ಭಾಗ ನೋಡಿದಾಗ ನಮಗೇನು ಸಿಕ್ಕಿಲ್ಲ, ಇನ್ನೂ ಪೂರ್ತಿ ಓಪನ್ ಮಾಡಿಲ್ಲ ಅದನ್ನು.
ಓಕೆ. ಸೊ ಏನೋ ತುಂಬ ಯೂಸ್ ಮಾಡಿ ಇಟ್ಟಿದ್ದಲ್ಲ, ಓಕೆ, ಕೆಳಗೆ ಹಾಕಿದ್ದಲ್ಲ, ಅದು ಪರ್ಪಸ್ ಏನೋ ಇದೆ ಅದು.
ಪೂರ್ತಿ ಪೂರ್ತಿ ತೆಗೆಯೋರ್ಗು ಗೊತ್ತಾಗೋದಿಲ್ಲ.
ಬಟ್ ಸದ್ಯಕ್ಕಂತೂ ಏನೋ ಅದು ಪರ್ಪಸ್ ಇದೆ ಅನ್ಸುತ್ತೆ.
ಮೆಟ್ಲಿನ ಮಧ್ಯಭಾಗದೊಳಗಡೆನೆ ಇಟ್ಟಿದ್ದಾರೆ ಇದನ್ನು.
ಹಾಂ ಹಾಂ ಹಾಂ.
ಸೊ ಬಡ್ದಾಗ ಈ ಕಡೆ ಬರ್ರಿ, ಇಲ್ಲಿ ನೋಡ್ರಿ ಇದನ್ನು. ಸೊ ಈ ಸ್ಟೆಪ್ ಹೆಂಗೆ ಕ್ಲಿಯರ್ ಆಗುತ್ತೆ ಇಲ್ಲಿಂದ ಈ ಭಾಗದಿಂದ
ಸೊ ಮೆಟ್ಟಿಲಿನ ಮಧ್ಯಭಾಗದಲ್ಲಿ ಎಲ್ಲೋ ಬಂದು ಬಿದ್ದ ಇಟ್ಟ ಬಡಿಕೆ ಅಲ್ಲ ಅದು. ಸೊ ಪರ್ಪಸ್ ಏನೋ ಪರ್ಪಸ್ ಇರಬೇಕು ಅದು.
ಏನೋ ಪರ್ಪಸ್ ಇದೆ.
Yes, okay okay.
So we have to find out that thing, that relation has to be trace. So ಅದಾದ ನಂತರ ಇನ್ನೂ ಕೆಲವು ಸ್ಟ್ರಕ್ಚರ್ ಅಂತ ಏನು ಹೇಳ್ತೀವಿ, ಕಟ್ಟಡಗಳು ಸಿಕ್ಕಿವೆ. ಅವು ಅದರ ಅಂಶ ಏನು, ಅದು ಏನು ಬೆಳಕು ಚೆಲ್ಲುತ್ತೆ ಈ ಒಂದು ಇತಿಹಾಸದ ಮೇಲೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಇಲ್ಲಿ ನೋಡಿರಿ, ಈಗಿನ ಮಡಿಕೆ ಚೂರುಗಳಲ್ಲಿವು.
ಓ, ಅವಾಗಿಂದ. ಓಕೆ. ಇದನ್ನೆಲ್ಲ ನೀವು ಲ್ಯಾಬಿಗೆ
ಇದಕ್ಕೆ ಸಾಮಾನ್ಯವಾಗಿ ನಾವು ಥರ್ಮೋಲುಮಿನೆಸೆನ್ಸ್ ಅಂತ ಹೇಳ್ತೀವಿ, ಅಂದರೆ TL dating ಅಂತ ಹೇಳ್ತೀವಿ.
ಸೈಂಟಿಫಿಕ್ ಡೇಟಿಂಗ್ ಮಾಡ್ತೀವಿ ಇದರಿಂದ.
ಇದನ್ನೆಲ್ಲ ಎಲ್ಲಿ ಮಾಡ್ತಾರೆ?
ಚೆನ್ನೈ, ಕೇರಳದೊಳಗಡೆ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿದೆ, ಸಾಕಷ್ಟಿದೆ.
ಒಂದೇ ಕಡೆ ಇದೆಯಾ ಅಥವಾ ಇಂಡಿಯಾದಲ್ಲಿ ಬೇರೆ ಕಡೆ?
ಈಗ ಲಕ್ನೋನಲ್ಲಿ ಇದೆ, ಬೀರ್ಬಲ್ ಸಾಹ್ನಿ ಇನ್ಸ್ಟಿಟ್ಯೂಟ್ ಅಂತ, ಅಲ್ಲಿ ಪೆಲಿಯೋಬಾಟ್ನಿ ಅಲ್ಲಿದೆ, ದಿಲ್ಲಿ ಒಳಗಡೆ ಇದೆ.
ಓಕೆ.
ಸೊ ಇದು
ಅಲ್ಲಿ ನಿಮಗೆ ಇದು ಯಾವ ಕಾಲ ಗೊತ್ತಾಗುತ್ತೆ?
ಕಾಲ ನಿರ್ಣಯ, ನಿಖರವಾದ ಕಾಲ ನಿರ್ಣಯ, ನಿಖರವಾದ ಕಾಲ ನಿರ್ಣಯ ತೆಗಿಬೇಕಾದ್ರೆ ಇಂಥವುಗಳನ್ನು ಬಳಸ್ಕೊಂಡು, ಕಾರ್ಬನ್ ಡೇಟಿಂಗ್ ಬಳಸ್ಕೊಂಡು ನಾವು ಮಾಡ್ತೀವಿ.
ಕಾಲ ಗೊತ್ತಾಗುತ್ತೆ. ಸೊ ಇಲ್ಲಿ ಸಿಕ್ಕ ಪ್ರತಿಯೊಂದು ವಸ್ತುಗಳನ್ನು ನೀವು ನೆಗ್ಲೆಕ್ಟ್ ಮಾಡಿ ಎಸೆಯಾಗಿಲ್ಲ, ಏನೋ ಇದೆ ಅಂತೇಳಿ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಇದನ್ನು ನೋಡಿ, ಈ ಒಂದು ಮಡಿಕೆಯಲ್ಲಿ
ಹ್ಞೂ ಸರ್.
ಅಸ್ಥಿಗಳನ್ನು ಹಾಕಿದ್ದಾರೆ. ಈ ಅಸ್ಥಿ ಎದುರುದು ಏನು ಅನ್ನೋದನ್ನು ಇನ್ನೂ ಅಧ್ಯಯನ ನಡೀತಾ ಇದೆ ಸಾಮಾನ್ಯವಾಗಿ. ಹೀಗಾಗಿ ಇದನ್ನು ನಮ್ಮ ಕೆಮಲೋಜಿ ಡಿಪಾರ್ಟ್ಮೆಂಟ್ ಇದೆ ನಮ್ಮದೇ ಆದಂಥ, ಸೊ ಅವರೆಲ್ಲ ಬಂದು ಅದಕ್ಕೆಲ್ಲ ನಂಬರಿಂಗ್ ಹಾಕಿ ಇದನ್ನು ಮೆಂಡ್ ಮಾಡ್ತೀವಿ ನಂತರ, ಇದನ್ನು ಕಂಪ್ಲೀಟಾಗಿ ಆಗಿದ ನಂತರ
ಸರ್, ನೀವು ಹೇಳೋದು ಇದು ಅಸ್ಥಿ ಹಾಕಿದ ಮಡಿಕೆ ಅಂತ ನೀವು ಹೇಳ್ತಾ ಇರೋದು ಉದ್ದೇಶ, ಅದೇ ಊಹೆ, ಸದ್ಯದ ಅಭಿಪ್ರಾಯ ಅನಿಸಿಕೆ.
ಅಂತ ನನ್ನ ಉದ್ದೇಶ, ಈಗಿನ ಉದ್ದೇಶ, ಈ ಸದ್ಯದ ಅಭಿಪ್ರಾಯ. ಇನ್ನೂ ಇದನ್ನು ಸೈಂಟಿಫಿಕ್ಕಾಗಿ ನಾವು ಕಾರ್ಬನ್ ಡೇಟಿಂಗು ಅದನ್ನು ಮಾಡಿದಾಗ then will get the things. ಇದು ಏನು ಎಂತು, ಮನುಷ್ಯರದು ಪ್ರಾಣಿಗಳದ್ದು.
ಅಲ್ಲ, ನೀವು ಅಸ್ಥಿ ಹಾಕಿದ ಮಡಿಕೆ ಅಂತ ಅನ್ಲಿಕ್ಕೆ ಏನು ಅಲ್ಲೇನು ನಮಗೇನಾರ ಕುರುಹುಗಳು ಸಿಗುತ್ತೆ?
ಇಲ್ಲಿದೆ ನೋಡ್ರಿ,
ಅಸ್ಥಿಗಳಿವು? ಹಾಂ, these ಅಸ್ಥಿ.
ನೋಡಿ, just you can see, close up ಮಾಡಿ, ಅದನ್ನು ಕ್ಲೋಸಪ್ ಮಾಡಿ ನೋಡ್ಕೊಡ್ರಿ.
Okay okay. ಹ್ಞೂ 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 ಹ್ಞೂ. ಇದು ಅಸ್ಥಿ ಇದೆ ಹಂಗಾರೆ.
ನೋಡಿ,
ಓಕೆ,
ಎಲುಬಿನ ತುಂಡುಗಳು ಅಲ್ವಾ?
ತುಂಡುಗಳು. ಓಕೆ ಓಕೆ.
ಇದು ಪ್ರಾಣಿದೋ ಮನುಷ್ಯರದೋ ಅನ್ನೋದನ್ನು ನಾವು ನೋಡಬೇಕಾಗಿದೆ.
ಆಮೇಲೆ ಗಡಿಗೆಲ್ಲ ಯಾಕೆ ಇಟ್ಟರು, ಏನು ಉದ್ದೇಶ ಇತ್ತು ಅದು ತೆಗಿಬೇಕಾಗುತ್ತೆ.
ಅದನ್ನೆಲ್ಲ ತೆಗಿಬೇಕಾಗುತ್ತೆ. ಸೊ ಒಳಗಡೆ ಯಾಕೆ ಇಟ್ಟರು, ಇಲ್ಲಿ ಯಾಕೆ ಹೂತು ಹಾಕಿದ್ರು ಅನ್ನೋದನ್ನು
ಓಕೆ. ಸೊ ಇದನ್ನು ಸ್ಟೆಪ್ ಮಧ್ಯದಲ್ಲೇ ಬರುತ್ತೆ ಇಲ್ಲ?
ಇದು ಸಾಧ್ಯವಾದಷ್ಟು ಆಲ್ಮೋಸ್ಟ್ ಆಲ್ ಮಧ್ಯಭಾಗನೇ ಅಂತ ತಿಳ್ಕೊಡ್ರಿ. ಇಲ್ಲಿ ನೋಡಿದಾಗ ಇಲ್ಲೊಂದು ಸ್ಟ್ರಕ್ಚರ್ ಇದೆ, ಇದು ಇನ್ನೂ ಎಕ್ಸ್ಪೋಸ್ ಮಾಡಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಇನ್ನೂ ಸಿಕ್ಕಾಗ ಕ್ಲಿಯರಾಗಿ ಗೊತ್ತಾಗುತ್ತೆ.
ಅಂದರೆ ಸದ್ಯದ ಊಹೆ ಪ್ರಕಾರ ಇಲ್ಲಿ ಬರೀ ಸ್ಟೆಪ್ಗಳಷ್ಟೇ ಇಲ್ಲ, ಬೇರೆ ಸ್ಟ್ರಕ್ಚರ್ಸು ಇರೋ ಸಾಧ್ಯತೆಗಳಿವೆ.
ಇನ್ನೂ ಅನೇಕ ಇತಿಹಾಸ ಒಳಗೆ ಸಾಕಷ್ಟು ಅಂಶಗಳನ್ನು ಹೂತಿರುತ್ತೆ, ಅದನ್ನು ಬೆಳಕಿಗೆ ತರಬೇಕು ಸೈಂಟಿಫಿಕ್ಕಾಗಿ ಉತ್ಖನನ ಮಾಡಿ.
ಇಲ್ಲೇನು ಕಾಯಿನ್ಗಳು ಸಿಕ್ಕಿವೆ ಅಂತೇನೋ?
ಒಂದು ತಾಮ್ರದ ನಾಣ್ಯ ಸಿಕ್ಕಿದೆ. ಆ ತಾಮ್ರದ ನಾಣ್ಯನ ನಮ್ಮ ಕೆಮಲೋಜಿ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಕೆಮಿಕಲ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ಪ್ಯಾಟಿನೇಷನ್ ಜಾಸ್ತಿ ಇದೆ ಅದ್ರ ಮೇಲೆ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ತೆಗೆದು ನೋಡಿದಾಗ, ಇನ್ಕಸ್ಟೇಷನ್ ಅದನ್ನು ತೆಗೆದು ನೋಡಿದಾಗ ಏನು ಎಂತ ಅನ್ನೋದನ್ನು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಅದು.
ಹ್ಞೂ ಹ್ಞೂ.
ಸೊ ಇದು ತಾಮ್ರದ ನಾಣ್ಯ ಅನ್ನೋದು ಮಾತ್ರ ಕ್ಲಿಯರ್ ಆಗಿದೆ.
ಓಕೆ. ಇನ್ನು ಎಷ್ಟು ದಿನ ನಡಿಬೋದು ಇದು?
ಸಾಮಾನ್ಯವಾಗಿ ಈ ಒಂದು ಸೀಸನ್ ಅಂತ ಹೇಳ್ತೀವಿ, ಮೇವರೆಗೂ ಮಾಡ್ಬೋದು, ಮಾಡುವ ಸಾಧ್ಯತೆ ಇದೆ. ಮೇ ಜೂನ್ ಅಷ್ಟು ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಮಾಡುವಂಗಿಲ್ಲ.
ಆನಂತರ ಗ್ಯಾಪ್ ಆಗಿ ಮಳೆಗಾಲದಲ್ಲಿ ಈಗ ನಡೆಯೋದಿಲ್ಲ. ಓಕೆ.
ಎಸ್,
ಯಾವ ರೀತಿ ವರ್ಕ್ ನಡೀತದೆ ಅನ್ನೋದು ಸ್ವಲ್ಪ
ಈ ರೀತಿಯಾದಂಥ ಸಣ್ಣ ಗೇಂತಿ ಅಂತ ಏನು ಹೇಳ್ತೀವಿ, ಈ ಗುದ್ಲಿನ ಉಪಯೋಗಿಸ್ಕೊಂಡು, ತದನಂತರ ಪೇಂಟ್ ಬ್ರಷ್ಗಳನ್ನು ಬಳಸ್ಕೊಂಡು ಅದನ್ನು ಕಂಪ್ಲೀಟ್ ಒಂದೊಂದು ಮಾಡಬೇಕಾದ್ರೂ ನಾವು ತೆಗೆದು ತೆಗೆದು ಬ್ರಷ್ ಮಾಡಿ ನೋಡಬೇಕಾಗತ್ತೆ.
ಹ್ಞೂ ಹ್ಞೂ
ತದನಂತರ ಅನೇಕ ಸೂಕ್ಷ್ಮ ಅಂಶಗಳನ್ನು ನಾವು ಬಳಸ್ತೀವಿ. ಇವೆಲ್ಲ
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದಂಥ ಸಾಧನಗಳೇ ನಮ್ಮನ್ನು ಎಕ್ಸ್ಕವೇಷನ್ ಲೀಡ್ ಮಾಡ್ಕೊಡುತ್ತೆ ಪದ್ಧತಿ ಇದೆ.
ಸೊ ಎಕ್ಸ್ಕವೇಷನ್ಗೆ ತಂದೆ ಆದ ಬೇರೆ ಉಪಕರಣಗಳನ್ನೇ ನೀವು ಬಳಸಬೇಕಾಗುತ್ತೆ ಇನ್ ಜನರಲ್
ಎಕ್ಸಾಕ್ಟ್ಲಿ. ಸೊ ಇನ್ನೂ ಹೆಚ್ಚಿಗೆ ಹೇಳ್ಬೇಕಂತಂದರೆ ಆ ಬರಿಯಲ್ ಸೈಟ್ ಮುಟ್ಟುವಾಗ ಅದರದ್ದೇ ಆದಂಥ ಕೆಲವೊಂದು ಡಿಸೆಕ್ಷನ್ ಬಾಕ್ಸ್ ಇದೆ, ಅವುಗಳನ್ನು ಬಳಸ್ತೀವಿ.
ಹ್ಞೂ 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 ಹಾಗೆ
ಚಾನ್ಸ ಇಲ್ಲ. ಈಗ ನೋಡಿರಿ, ಈಗ ನಿಮ್ಗೆ ಪ್ರತಿಯೊಂದು ಅಳತೆ ಮೇಲೆ ನಾವು ಅಗಿಬೇಕಾಗತ್ತೆ ಇಲ್ಲಿ ನೋಡಿದಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಇವರೆಲ್ಲ ನಮ್ಮ ಕಡೆ ಟ್ರೆಂಡ್ ಆದಂಥ ಲೇಬರ್ಸ್ಗಳು ಇವರೆಲ್ಲ, ಇವಾಗ ಎಲ್ಲ ಸ್ಥಳೀಕರೇ.
ಎಲ್ಲ ಸ್ಥಳೀಯರೇ.
ಸೊ ಇವ್ರನ್ನ ಇಟ್ಕೊಂಡು ಮಾಡ್ತಿದ್ವಿ. ತೊಗೊಳ್ರಮ್ಮ, ಮಾಡ್ರಿ. ಯಾರು ನೀನು ತಗೋಬಾ, ಮಾಡಪ್ಪ ನೀ. ಅವ್ರಿಗೆ ಹೆಂಗೆ ಮಾಡ್ತೀವಿ ಅನ್ನೋದು ಮಾಡಿ ತೋರಿಸ್ರಿ. ಹಾಂ, ಇಷ್ಟು ಮಾಡಿದಾಗ ಅದನ್ನು ತಡಿ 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 ತಡಿ. ಸೊ ನೀನು ಅದ್ರ ಹುಡುಕವ, ಹುಡುಕಿ ತುಂಬ ಅದನ್ನು ಹಂಗೆ ತುಂಬುವಂಗಿಲ್ಲ.
ಓ, ಮಣ್ಣನ್ನು ಹಾಗೆ ತುಂಬುವಾಗಿಲ್ಲ, ಅದನ್ನು ಚೆಲ್ಲುವಂಗಿಲ್ಲ.
ಎಸ್, ಚೆಲ್ಲುವಂಗಿಲ್ಲ. ಎಸ್,
ಅದು ಹುಡುಕಿ ಅದ್ರಾಗ ಏನಿಲ್ಲ ಅಂದಾಗೇನೆ ಅದನ್ನು ಬೇಕಾಗ್ತದೆ.
ನಂತರ ಅದನ್ನು
ಓಕೆ,
ಇಲ್ಲಿ ನೋಡಿದ್ರೆ ಈಗಾಗಲೇ ನಮ್ಗೆ ಇಲ್ಲಿ ಕೆಲವೊಂದು ಸ್ಟ್ರಕ್ಚರ್ ಸಿಕ್ಕಿದೆ.
ಏನು ಈ
ಸೊ ಇಲ್ಲಿ ಏನು ಸಿಗ್ಬೋದು ಅನ್ನೋದನ್ನು ಇದನ್ನು ರಿಲೀಫ್ ಮಾಡಿಕೊಂಡು then we are planning to open the things. ಇಲ್ಲಿ ನೋಡ್ರಿ, ಈ ಅಲೈನ್ಮೆಂಟ್ ಬರ್ತಾ ಇದೆ ಇಲ್ಲಿ.
ಹ್ಞೂ ಹ್ಞೂ
ಸೊ ಇವಾಗ ಏನು ಮಾಡಿ ಇನ್ನೂ ಒಂಚೂರು ಇದನ್ನು ಡೌನ್ ಮಾಡ್ಕೊಂಡಾಗ ಇದು ಕ್ಲಿಯರ್ ಆಗುತ್ತೆ ಸ್ಟ್ರಕ್ಚರ್. ಈಗ ನಾನು ನಿಂತಿದ್ದಂಥ ಒಂದು ಸ್ಟ್ರಕ್ಚರ್ ಇದು ಕಟ್ಟಡ.
ಹ್ಞೂ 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 ಹ್ಞೂ
ಸೊ ಇದು ಒಂದು ನಿಮಿಷ ತಡಿ. ಹಾಂ, ಇಲ್ಲಿ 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 ನೋಡಿ, ಇಲ್ಲಿ ಇದನ್ನು ಇದು ತೊಗೊಂಬ ಕಡ್ಡಿ ಬಾರಿಗೆ ತೋರ್ಸೋದು ಪೂರ್ತಿ ತೆಗಿಯೋದನ್ನು.
Wall point ಕಲ್ಲಿ ಮೇಲೆ
ಈ ರೀತಿ ತೆಗೆದಾಗ ಆ ರೀತಿ ಅದು ಒಂದು ಸ್ಟ್ರಕ್ಚರ್ ಈಗ
ಎಸ್, ಹೌದು ಹೌದು. ಇದು ನೋಡ್ರಿ ಇಲ್ಲಿ
ಕಂಟಿನ್ಯೂ ಕಂಟಿನ್ಯೂ ಇದೆ ಸರ್.
ಕಂಟಿನ್ಯೂಟಿ ಇದೆ. ಓಕೆ ಓಕೆ ಓಕೆ,
ಇದು ತೆಗಿ, ಇಲ್ಲಿ ಕಂಟಿನ್ಯೂ ಮಾಡಿ ಮುಂದೆ
ತೆಗೀನಿ ಅದನ್ನು ಪೂರ್ತಿ ಹುಡುಗ.
ಸರ್ ಸರ್ ಈ ಕಡೆ ಸರ್. ವಾಲ್ ಕಂಟಿನ್ಯೂ ವಾಲ್ ಹೋಗ್ತೀವಿ.
ಸೊ ಈ ರೀತಿಯಾಗಿ ನಾವು ಇವುಗಳನ್ನು ಬಿಡಿಸ್ಕೋಬೇಕಾಗತ್ತೆ. ಸಿಕ್ಕಂಗ ಹಡ್ಡೋದಂದ್ರೆ ಯಾರಾದರೂ ಹಡ್ಬೋದಾಗಿತ್ತು.
ಯಾರಾಗ ಹಾಕ್ಬೋದು. ಓಕೆ,
ಸಾಕಷ್ಟು ಜನರಿಗೆ ಒಂದು ಬೇರೆ ಸಂದೇಶನೂ ಹೋಗುತ್ತೆ, ಇಲ್ಲೇನೋ ಮಾಡ್ತಾರ, ಏನೋ ಸಿಗುತ್ತಾ, ನಿಧಿ ಸಿಗುತ್ತಾ ಅಂತ ಒಂದು ತಪ್ಪು ಕಲ್ಪನೆ ಅದ.
ಏನು
ಇದೇ ದೊಡ್ಡ ನಿಧಿ ನಮಗೆ ಸಿಕ್ಕಂಥದ್ದು.
ಅದೇ ಅದೇ
ಒಂದು ನಿಖರವಾದಂಥ ಕಾಲ ನಿರ್ಣಯ ಸೂಚಿಸುವಂಥ ಅಂಶಗಳೇ ನಮಗೆ ದೊಡ್ಡ ನಿಧಿ, ದೊಡ್ಡ ನಿಧಿ, ದೊಡ್ಡ ನಿಧಿ ಅದು.
ಭಾರತೀಯ ಪುರಾತತ್ವ ಇಲಾಖೆಗೆ ಸಂಶೋಧಕರಿಗೆ ದೊಡ್ಡ ನಿಧಿ ಅದು. ಎಸ್, ಖಂಡಿತ.
ಅದ್ರ ಜೊತೆಗೆ ಏನಾದರೂ ನಾಣ್ಯಗಳು ಸಿಕ್ಕದ ಅದು ಪುಷ್ಟಿ ಸಿಗುತ್ತೆ.
ಎಸ್, ಕರೆಕ್ಟ್,
ಅದು ಈ ಸ್ಥಳದ ಒಂದು ನಿಖರವಾದಂಥ ಕಾಲವನ್ನು ನಿರ್ಣಯಿಸೋಕ್ಕೆ ಅವು ಕುರುಹುಗಳು ಸಹಾಯ ಆಗ್ತವೆ.
ಭಾಳ ಹೆಲ್ಪ್ ಆಗ್ತದೆ.
ಅಷ್ಟೇ.
ಸೊ ಈ ರೀತಿಯಾಗಿ ಮಾಡಬೇಕಾಗತ್ತೆ. ನಾವು ಒಬ್ಬ ಸಣ್ಣ ಮಕ್ಕಳನ್ನು ಹೆಂಗೆ ಜಾಕ್ ಮಾಡ್ತೀವಿ ಆ ರೀತಿ ಸಿಕ್ಕಂಥ ಅಂಶಗಳನ್ನು ನಾವು ಜಾಕ್ ಮಾಡಬೇಕಾಗತ್ತೆ. ಎಸ್ ಸರಿ, ತಡಿ ಬಾ. ಹಾಂ, ಈಗೇನು ಮಾಡು, ಇಲ್ಲಿಂದ ಇದನ್ನು ಹೆಂಗೆ ಸಿಗ್ತೈತೆ ಒಳಗೆ ಸಿಗ್ತೈತಿ ಇದನ್ನು. ಈ ಭಾಗ ಇದನ್ನು ಮೊದಲು ಇಲ್ಲಿ ತಗೋ, ಇಲ್ಲಿಂದ ತೆಳಗ್ಲಿಂದ ಇಲ್ಲಿಂದ ಹೋಗ್ಬಿಡ್ರಿ ಇನ್ನು. ಹಾಂ, ಎಷ್ಟು ಹೋದಾಗ ಈ ಭಾಗಕ್ಕೆ.
ಇದೇನು ಮಾರ್ಕ್ ಹಾಕಿದ್ರಲ್ಲ ಅಷ್ಟರಲ್ಲೇ ಮಾಡ್ಬೇಕು ಅನ್ನೋದಿರ್ತದೆ ಸೈಜ್.
ಹಾಂ, this is an control digging ಅಂತ ಹೇಳ್ತೀವಿ ಇದಕ್ಕೆ. ಗ್ರಿಡ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಮೋರ್ಟಿಮರ್ ವೀಲರ್ ಅನ್ನೋರು ಈ ಒಂದು ಪದ್ಧತಿಯನ್ನು ಪರಿಚಯಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲೆಕ್ಸಾಂಡರ್ ಕನ್ನಿಂಗ್ ಹ್ಯಾಮ್ ಅಂತ ಫಸ್ಟ್ ಡೈರೆಕ್ಟರ್ ಜನರಲ್ ಬರ್ತಾರೆ.
ಹ್ಞೂ
ನಮ್ಮ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ 1861ರೊಳಗಡೆ ಪ್ರಾರಂಭವಾಗುತ್ತೆ. ಅವರು ಮೊಟ್ಟ ಮೊದಲನೇ ಡೈರೆಕ್ಟರ್ ಜನರಲ್. ಅವ್ರ ಕಾಲದೊಳಗಡೆ ಓಪನ್ ಡಿಗ್ಗಿಂಗ್ ಅಂತ ಇರ್ತಿತ್ತು, ಸುಮ್ಮನೆ ಅಗಿಯೋದು.
ಹ್ಞೂ ಹ್ಞೂ ಹ್ಞೂ
ಈ ಹರಪ್ಪ ಮೊಹೆಂಜೊದಾರೋ ಏನಿದೆ ಅವುಗಳನ್ನು ಓಪನ್ ಡಿಗ್ಗಿಂಗ್ ಒಳಗಡೆ ಮಾಡಿದ್ದಾರೆ.
ಹ್ಞೂ ಓಕೆ.
ತದನಂತರ ಅದರಲ್ಲಿ ಏನಾಗಕತ್ತು ನಮ್ಗೆ, we are losing the evidence.
ಹ್ಞೂ ಹ್ಞೂ
ಎಲ್ಲಿ ಸಿಕ್ತು, ಯಾವಾಗ ಸಿಕ್ತು, ಇವಾಗ ಈಗ ನಾವು ಈ ಕಂಟ್ರೋಲ್ ಡಿಗ್ಗಿಂಗ್ ಅಂತಂದರೆ ಈ ಪೆಗ್ಗಿನೊಳಗಡೆ ಸಾಮಾನ್ಯ ಅಲ್ಲಿ ರೆಫರೆನ್ಸ್ ಇದೆ ನೋಡಿ, ZB3 ಅಂತಂತಿದೆ.
ಹ್ಞೂ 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 ಹ್ಞೂ
ಸೊ ಈ ಪೆಗ್ಗನ್ನು ತೊಗೊಂಡಾಗ ಈ ಒಂದು ಟ್ರೆಂಚ್ ಅಂದರೆ 10 by 10 metre ಇರುತ್ತೆ. ಇದು 10 by 10 1 metre ಇರುತ್ತೆ, ಒಂದು ಟ್ರೆಂಚ್ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ 4 ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಈ 10 by 10 ಸೈಂಟಿಫಿಕ್ಕಾಗಿ ನಾವು Excavation ಮಾಡುವಾಗ again make it a 4 quarter. ಅದರಲ್ಲಿ ABCD ಅಂತ ಮಾಡ್ಕೋತೀವಿ, ಇದನ್ನು ಡಿಗ್ ಮಾಡ್ತೀವಿ. ಇಲ್ಲೇನೋ ಸ್ಟ್ರಕ್ಚರ್ ಸಿಕ್ಕಿದ್ರೆ ನೆಕ್ಸ್ಟ್ ಇದ್ರೊಳಗಡೆ ಡಿಗ್ ಮಾಡ್ತೀವಿ. ಕೋರಿಲೇಟ್ ಮಾಡ್ಕೊಳ್ಳೋಕ್ಕೆ it's an a control digging system ಅಂತ ಹೇಳ್ತೀವಿ.
digging ಸಿಕ್ಕಲ್ಲೇ ಅಡ್ಡ ಹಾಗೆ ನತ್ತೆ
ನಥಿಂಗ್.
ಸಂಪೂರ್ಣ ವೈಜ್ಞಾನಿಕವಾಗಿ ನಡೆಯುವಂಥನೇ ಉತ್ಖನನ ಅಂದರೆ
ಖಂಡಿತ ಈ ಒಂದು ಭಾಗದೊಳಗೆ ಯಾವತ್ತೂ ಆಗಿಲ್ಲ. ಮೊಟ್ಟ ಮೊದಲನೇದಾಗಿ ಬಾದಾಮಿ ಒಳಗಡೆ ಈ ರೀತಿಯಾದಂಥ ಕಾರ್ಯ ನಡೀತಾ ಇದೆ ಈಗ.
ಭಾಳ ಅದ್ಭುತವಾದ ಕೆಲಸ.
ಎಸ್, ಮಾಡ್ತಾ ಇದ್ದೀವಿ.
ನೆಕ್ಸ್ಟ್ ಏನು ಮಾಡ್ಬೇಕಂತ ಮಾಡಿದ್ದೀರಾ?
ಸದ್ಯಕ್ಕೆ ಇದನ್ನು ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಪ್ರವಾಸಿಗರಿಗೆ ಅನುಕೂಲ ಆಗುವಂಗೆ 1ನೇ ಕೇವಿಂದ ಎಂಟ್ರೆನ್ಸ್ ಮಾಡಿ 4ನೇ ಕೇವದಿಂದ ಕೆಳಗಡೆ ನಿರ್ಗಮನ ಆಗುವುದು ಯಾರು ಪ್ರವಾಸಿಗರು.
ಓಕೆ,
ತದನಂತರ ಈ ಭಾಗವನ್ನು ಒಂದು ಪಾತ್ವೆ ಮಾಡಿ ಪ್ರವಾಸಿಗರಿಗೆ ಇನ್ನೂ ಸುಲಭವಾಗಿ ಎಲ್ಲ ಸ್ಮಾರಕಗಳಿಗೆ ಭೇಟಿ ಕೊಡುವಂಗೆ ನಾವು ಒಂದು ವಸತಿಯನ್ನು ಕಲ್ಪಿಸಿಕೊಡುವ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಧಾರವಾಡ ವಲಯದಿಂದ.
ಓಕೆ. ಸ್ನೇಹಿತರ, ಒಂದು ಸಂತೋಷದ ಸುದ್ದಿ. ನಾವು ಈ ಸ್ಥಳದ ಉತ್ಖನನದ ಬಗ್ಗೆ ಶ್ರೀಯುತ ರಮೇಶ್ ಮೂಲಿಮನಿಯವರ ಮಾಹಿತಿ ಕೇಳ್ತಿರೋ ಸಂದರ್ಭದಲ್ಲೇ ನಮಗೆ ವಿಶೇಷವಾಗಿ ಇಲ್ಲಿ ಉತ್ಖನನ ಮಾಡ್ತಿರುವಂತಹ ಕಾರ್ಮಿಕರಿಗೆ ಒಂದು ತಾಮ್ರದ ಕಾಯಿನ್ ಸಿಕ್ಕಿದೆ.
ಮ್ಯಾಗೆ ಎಬ್ಸ್ಬೇಕಿದ್ದು ಮ್ಯಾಗೆ ಎತ್ತಲ್ಲಿ
ಬಹಳ ಸಂತೋಷದ ಸುದ್ದಿ. ನಮ್ಮ ಸಂಚಿಕೆಯನ್ನು ಚಿತ್ರೀಕರಣ ಮಾಡ್ತಿರುವ ಸಂದರ್ಭದಲ್ಲಿ ಇಲ್ಲಿ ತಾಮ್ರದ ಒಂದು ನಾಣ್ಯ ಉತ್ಖನನದಲ್ಲಿ ಪತ್ತೆಯಾಗಿರುವಂಥದ್ದು. ಅದನ್ನು ಯಾವ ರೀತಿ ಅವರು ಗುರುತಿಸ್ತಾರೆ, ಯಾವ ರೀತಿ ಅದು ಮಾರ್ಕ್ ಮಾಡ್ತಾರೆ ಅನ್ನುವಂಥದ್ದನ್ನು ನೀವೀಗ ನೋಡ್ಬೋದು.
ಸರ್, ಎಲ್ಲಿ ಇಲ್ಲೇ ಸಿಕ್ಕಿದ್ದು?
ಇಲ್ಲೇ ಈ ಅಗಿಯುವಾಗ ಆ ಎಮ್ಮನಿಗೆ ಸಿಕ್ತು.
ಓಕೆ,
ಇದು it's an copper coin.
Copper coin.
ಸಾಮಾನ್ಯವಾಗಿ ಇದನ್ನು ನಾವು 3 ಡೈಮೆನ್ಷನ್ ಮೆಥಡ್ ಒಳಗಡೆ ಇದನ್ನು depth tape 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 metal tape ನೀ ಬೂಟ್ ಹಾಕೋ ಮೆಥಡ್ ಒಳಗಡೆ ಇದನ್ನು ZB3ಯಿಂದ ನಂತರ ZB4 ಅಂದರೆ ಅದು ರೆಫರೆನ್ಸ್ ಪೆಗ್ಗು.
ಹ್ಞೂ ಹ್ಞೂ
ಇದರಿಂದ ನಿಯರೆಸ್ಟ್ ಪೆಗ್ ಯಾವುದಿದೆ ಅದನ್ನು ತೊಗೊಂಡು ಅದರ ನಂತರ ಇದರ ಡೆಪ್ತ್ ಎಷ್ಟಿದೆ, ಎಷ್ಟು ಡೆಪ್ತಿಗೆ ಇದು ನಮಗೆ ಸಿಕ್ತು ಅನ್ನೋದನ್ನು 3 ಡೈಮೆನ್ಷನ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಆ ರೀತಿ ಒಳಗಡೆ ಇದರ ಒಂದು ರೆಕಾರ್ಡಿಂಗ್ ಅಂತ ಏನು ಹೇಳ್ತೀವಿ, ಕಾಯಿನ್ ರೆಕಾರ್ಡಿಂಗ್ ಪದ್ಧತಿ. ಇದನ್ನು ಕಾಯಿನ್ ಸಿಗಲಿ, ಯಾವುದೇ ಮೂರ್ತಿ ಸಿಗಲಿ, ಯಾವುದೇ ಸ್ಟ್ರಕ್ಚರ್ ಸಿಗಲಿ, ಸೊ ಇವುಗಳನ್ನು ಈ ರೀತಿಯಾಗಿ ನಾವು ರೆಕಾರ್ಡ್ ಮಾಡಬೇಕಾಗುತ್ತೆ.
ರೆಕಾರ್ಡ್ ಮಾಡಬೇಕಾಗತ್ತೆ.
ಎಸ್,
ಓಕೆ, ಅದೇ ತಾಮ್ರದ ಕಾಯಿನೇ ಅದು.
ತಾಮ್ರದ ಕಾಯಿನ್ ತಗೋಪ, can lift ಇಲ್ಲಿ ನೋಡಿ.
ಓಕೆ, ಅದು
ಆಲ್ಮೋಸ್ಟ್ ಆಲ್ ಇದರ ಪ್ಯಾಟಿನೇಷನ್ ಇದನ್ನು ಕೆಮಿಕಲ್ ಟ್ರೀಟ್ಮೆಂಟಿಗೆ ಕಳಿಸಿದಾಗ ಸೊ ಇದು ಇದ್ರ ಹಿಂದೆ ಏನೈತಿ, ಯಾಕೆ ಕಾಯಿನು ಇಲ್ಲಿ ಯಾಕೆ ಬಂತು ಅನ್ನೋ ಒಂದು ರಿಲೇಷನ್ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ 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 ಅದರ ಕಾಲಘಟ್ಟ ಅದೆಲ್ಲ ಗೊತ್ತಾಗ್ತದೆ ನಮಗೆ ಅದು.
ಕಾಲ್ಗಟ್ಟೆ ಆಲ್ಮೋಸ್ಟ್ ಆಕಾರದ ಮೇಲೆ ನಾವು ಹೇಳ್ಬೋದು it's in a early to medieval ಇರ್ಬೋದು. ಇದು ಅರ್ಲಿ ಟು ಮಿಡೇವಲ್ ಪೀರಿಯಡ್ ಅಂತ ಏನು ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಸಾಮಾನ್ಯವಾಗಿ ಈಗ ಸದ್ಯ ಅದನ್ನು ಇನ್ನೂ ಕ್ಲಿಯರಾಗಿ ಗೊತ್ತಾಗ ಮಾಟದ ಮೇಲೇ ಮಿಡೇವಲ್ ಕಾಯಿನ್ ಅಂತ ಹೇಳ್ತೀವಿ.
ಅಂದರೆ ಎಷ್ಟು ವರ್ಷ ಅಂದಾಜು? ಹ್ಞೂ ಓಕೆ ಓಕೆ ಓಕೆ
ಈ ಮುಸ್ಲಿಂ ಪೀರಿಯಡೋ ಅಥವಾ ಮುಸ್ಲಿಮ್ಗಿದೆ ಈಚೆಗೇನೋ ಇರ್ಬೋದು, ನೋಡ್ಬೇಕು ಅದನ್ನು ಇನ್ನೂ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ.
ಓಕೆ, ಈಚೆಗೆ. ಓಕೆ ಓಕೆ, ಅದೆಲ್ಲ ಕ್ಲೀನ್ ಆದಮೇಲೆ ಅದರಲ್ಲಿ ಅಕ್ಷರಗಳು ಅವೆಲ್ಲ ಕ್ಲಿಯರ್ ಆದಮೇಲೆ ಗೊತ್ತಾಗುತ್ತೆ.
ಏನು ಸಿಗುತ್ತೆ ಅದರ ಮೇಲೇ ನಾವು ಎಸ್
ಓಕೆ, ಸೊ ಈ ಸೈಟಲ್ಲಿ ಸಿಕ್ಕ ಎರಡನೇ ಕಾಯಿನ್ ತಾಮ್ರದ ಕಾಯಿನ್.
ಕಾಯಿನ್. ಎಸ್, ಇದೇ ಟ್ರೆಂಚ್ ಒಳಗಡೆ ಸಿಕ್ಕಿದೆ, ಇಲ್ಲೇ ಈ ಭಾಗದೊಳಗಡೆ.
ಮೊದಲು ಸಿಕ್ಕಿದ್ದು ತಾಮ್ರದ ಕಾಯಿನ್. ಓಕೆ okay,
ಸೊ ಇವತ್ತು ಇಲ್ಲಿ ಸಿಕ್ಕಿದೆ ನಮ್ಗೆ.
very nice.
Depth ನೋಡಪ್ಪ ಎಷ್ಟೈತಿ, ಆ ಡೆಪ್ತ್ ನೋಡ್ಕೋದ್ರದ್ದು.
ಬಂಧುಗಳೇ, ಇದುವರೆಗೆ ನೀವು ನೋಡಿದ್ದು ಬಾದಾಮಿಯ ಉತ್ಖನನದ ಅನೇಕ ಮಾಹಿತಿಗಳನ್ನು ಭಾರತೀಯ ಪುರಾತತ್ವ ಇಲಾಖೆಯ ಧಾರವಾಡ ವಲಯದ ಅಧೀಕ್ಷಕರಾದ ರಮೇಶ್ ಮೂಲಿಮನಿ ಸರ್ ಅವರು ಭಾಳ ಅರ್ಥಪೂರ್ಣವಾಗಿ ನಮಗೆಲ್ಲರಿಗೂ ಮನಮುಟ್ಟುವಂತೆ ಹೇಳಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಬರುವ ದಿನಗಳಲ್ಲಿ ಇನ್ನಷ್ಟು ಬಾದಾಮಿಯ ಅನೇಕ ಹೊಸ ಹೊಸ ಮಾಹಿತಿಗಳನ್ನು ಅವರ ಮುಖಾಂತರ ನಿಮಗೆ ಕೊಡಿಸುವ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಿಮಗೆಲ್ಲರಿಗೂ, ವೀಕ್ಷಿಸಿದ ನಿಮಗೆಲ್ಲರಿಗೂ ಹಾಗೂ ಭಾರತೀಯ ಪುರಾತತ್ವ ಇಲಾಖೆಗೂ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟ ರಮೇಶ್ ಮೂಲಿಮನಿ ಸರ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇವತ್ತು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.
ಒಂದು ವಿನಂತಿ, ಎಲ್ಲ ನೋಡುಗರಲ್ಲಿ ದಯವಿಟ್ಟು ಈ ರೀತಿಯಾದಂಥ ಉತ್ಖನನ ನಡೆಯುವಾಗ ಯಾವ ಒಂದು ದುರುದ್ದೇಶ ಇರೋದಿಲ್ಲ.
Yes sir, happy
ಇತಿಹಾಸವನ್ನು ಹೊರತೆಗೆಯೋದು ನಮ್ಮ ಅಭಿಪ್ರಾಯವಾಗಿರುತ್ತೆ. ಸಾಕಷ್ಟು ಜನರಿಗೆ ಸಾಕಷ್ಟು ರೀತಿಯಾದಂಥ ಬೇರೆ ಕಲ್ಪನೆಗಳಿರುತ್ತೆ. ಆ ಕಲ್ಪನೆಯನ್ನು ಬದಿಗೊತ್ತಿ ಈ ಎಕ್ಸ್ಕವೇಷನನ್ನು ನೋಡ್ರಿ, ಬಂದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಇತಿಹಾಸಕ್ಕೆ ಪೂರಕವಾದಂಥ ಅವಶೇಷಗಳನ್ನು ವೈಜ್ಞಾನಿಕ ರೀತಿಯ ಒಳಗಡೆ ನಾವು ಇಲ್ಲಿ ಅಗಿತಾ ಇದ್ದೀವಿ ಅನ್ನೋದನ್ನು ತಮ್ಮ ಗಮನಕ್ಕೆ ಬರುತ್ತೆ. ಈ ಒಂದು
ಸರ್, ಕೆಲವರು ಇತಿಹಾಸಕಾರರು ಹೊಸ ಹೊಸ ಹುಡುಗರು ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇದೆ, ಅವ್ರು ಏನಾರು ಎಕ್ಸ್ಕವೇಷನ್ ನೋಡ್ತೀನಿ ಅಂದರೆ ಅವ್ರು ಖಂಡಿತ ಎಕ್ಸ್ಪ್ಲೇನ್ ಮಾಡ್ತಾರೆ.
ಖಂಡಿತ ಖಂಡಿತ ಬೇಕಾದ the site is open for everyone.
Yes, very nice.
It is not restriction at all.
ಯಾಕಂದರೆ Excavation ಅನ್ನೋದು ಭಾಳ ಅಪರೂಪದ ಪ್ರಕ್ರಿಯೆ, ಅದು ಗೊತ್ತಾಗ್ತದೆ.
ಅಲ್ರಿ, ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶನೇ ನಾನು ಹೇಳ್ತೀನಿ. ಇಲ್ಲ ಅಂದರೆ ಎಲ್ಲರೂ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಕರೆಕ್ಟ್.
ಸೊ ಆ ಉದ್ದೇಶ ನಮ್ದಿರೋದಿಲ್ಲ.
ಖಂಡಿತ ಯಾರು ಬಂದರೂ ಅವರಿಗೆ ಒಂದಿಷ್ಟು ಮಾಹಿತಿ ಕೊಡುವಂಥದ್ದು
ಮೋಸ್ಟ್ welcome. ಪರ್ಟಿಕ್ಯುಲರ್ ಆಗಿ ಸ್ಟೂಡೆಂಟ್ಸ್ಗಂತೂ ಬೇಕಾದಾಗಿ ಬಂದ್ರೂ ಕೂಡ ಬಂದು ನೋಡಿ ಹೋಗ್ತಾರೆ. ವಿಸಿಟರ್ಸ್ ಬರಲಿ, ಎಲ್ಲರಿಗೂ ಓಪನ್ ಆಗಿರುತ್ತೆ.
Yes
ಇದ್ರ ಸುತ್ತ ನಮ್ಮ ಸಿಬ್ಬಂದಿ ಇರುತ್ತೆ, ಅವ್ರು they will help.
okay okay sir, thank you.
Thank you so much, my pleasure.